Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮೂವತ್ತು ವರ್ಷಗಳಿಂದ ಮನೆಗಳಿಗೆ ಉತಾರೆ ನೀಡುವಂತೆ ಮೂವತ್ತಕ್ಕೂ ಹೆಚ್ಚು ಅರ್ಜಿಗಳನ್ನು ನೀಡಿದರೂ ಉತಾರೆ ಕೊಡುತ್ತಿಲ್ಲ. ಮತ್ತು ವಾರ್ಡ್ ನಂಬರ್ ಹದಿಮೂರರಲ್ಲಿ ಬೇರೆ ಊರಿನ ಮತ್ತು ಬೇರೆ ಬೇರೆ ವಾರ್ಡುಗಳ ಮತದಾರರ ಹೆಸರುಗಳನ್ನು ಮತದಾರರ ಯಾದಿಯಲ್ಲಿ ಸೇರಿಸಲಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಮುದ್ದೇಬಿಹಾಳ್ ಪಟ್ಟಣದ ಇಂದಿರಾನಗರದ ನಿವಾಸಿಗಳು ಮುಖಂಡ ಬಸವರಾಜ್ ಕೋಳೂರ್ ನೇತೃತ್ವದಲ್ಲಿ ಇಲ್ಲಿನ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದರು. ಇಂದಿರಾನಗರದಿಂದಲೇ ಹೋರಾಟ ಪ್ರಾರಂಭಿಸಿದ ನೂರಾರು ಹೋರಾಟಗಾರರು ಹಲಿಗೆ ಬಡಿಯುತ್ತಾ ಬೇಕೇ ಬೇಕು ನ್ಯಾಯ ಬೇಕು ಎಂದು ಘೋಷಣೆ ಕೂಗುತ್ತಾ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಪುರಸಭೆ ಬಳಿಯ ವಾಲ್ಮೀಕಿ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಸಾಗಿ ಧರಣಿ ಆರಂಭಿಸಿದರು. ಕೆಲ ಸಮಯದ ಬಳಿಕ ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಕೀರ್ತಿ ಚಾಲಕ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಧರಣಿ ನಿರತರನ್ನ ಮನವೊಲಿಸುವಲ್ಲಿ ವಿಫಲ ಪ್ರಯತ್ನ ನಡೆಸಿದರು.
ಆಲ್ರೆಡಿ ಕೊಟ್ಟಿದ್ದಾರೆ, ನಿನ್ನೆ ಕೊಟ್ಟು ಆಯ್ತು, ಹೋಗಿದ್ದಾರೆ. ಇಮಿಡಿಯೇಟ್ ಆಗಿ ಅವರಿಂದ ಒಪಿನಿಯನ್ ತಗೊಂಡು ಈಗ ಕೋರ್ಟ್ ಐದು ಆದ ನಂತರ ರೀಓಪನ್ ಆದ ನಂತರ ಫೈಲ್ ಮಾಡ್ಕೊಂಡು ನಿಮ್ಗೆ ಆದಷ್ಟು ಬೇಗ ಪರಿಹಾರ ಕಂಡುಕೊಳ್ಳಿ.
ವಾದ ವಿವಾದಗಳು ನಡೆದಾಗ ಅವ್ರು ಯಾರು ನಮ್ಮ ನಮ್ಮ
ಪ್ರಕಾರ ಬೆಂಚಿಗೆ ಬರ್ಬೇಕಂದ್ರೆ ಮೂರ್ ತಿಂಗಳು
ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಅದು.
ನಾವು ಇನ್ನೊಂದು ಕೇಳಿ ಸರ್, ಮೇಡಮ್ ಅವ್ರು ಹೇಳಕತ್ತಾರ. ಈಗ ಫಸ್ಟ್ ಆಫ್ ಆಲ್ ಇಟ್ಕೋರಿ, ಈಗ ಅವರು ಈಗ ಮಾತಾಡೋದು ನೋಡ್ದಪ್ಪ ಅಂತಂತಾರ. ಈಗ ನಾವು ಇದನ್ನ ಅಲ್ಲಿವರೆಗೆ ಹೇಳ್ತೀವಿ ಅಂತಂದ್ರೆ ಅದಕ್ಕೆ ಅವ್ರು ಹೇಳ್ತಾರ, ಏನು ಅಲ್ಲಿವರೆಗೆ ಕುಡುಮ.
ಬಳಿಕ ಧರಣಿ ನಿರತ ಬಸವರಾಜ್ ಕೋಳೂರ್ ಮಾಧ್ಯಮದೊಂದಿಗೆ ಮಾತನಾಡಿ, ಎಂಎಲ್ಎ ಚುನಾವಣೆ ವೇಳೆ ಇಂದಿರಾನಗರದಲ್ಲಿ ಹನ್ನೆರಡು ನೂರ ಐವತ್ತು ವೋಟಿಂಗ್ ಇದ್ದವು, ಈಗ ಏಕಾಏಕಿ ಹದಿನೇಳು ನೂರ ತೊಂಬತ್ಮೂರು ಆಗಿವೆ. ಚೆಕ್ ಮಾಡಿದಾಗ ಪಕ್ಕದ ಓಣಿಯ ಮತ್ತು ಹಳ್ಳಿಗಳ ಮತದಾರರು ಇಲ್ಲಿ ಬಂದಿದ್ದಾರೆ. ತಿದ್ದುಪಡಿ ಮಾಡುವಂತೆ ಕಳೆದ ಮೂರು ತಿಂಗಳ ಹಿಂದೆಯೇ ತಹಶೀಲ್ದಾರರಿಗೆ ಮನವಿ ಪತ್ರ ನೀಡಿದ್ದೆ, ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತು ನಾವು ಸ್ಲಂ ಬೋರ್ಡ್ ನಿವಾಸಿಗಳು, ಕಡು ಬಡವರು, ಉತಾರೆ ನೀಡಿ ಅಂದ್ರೆ ನೀಡುತ್ತಿಲ್ಲ. ಕೇಳಿದರೆ ಸ್ಟೇ ಇದೆ, ಕೊಡುವುದಿಲ್ಲ ಅಂತಾರೆ. ಹಾಗಾಗಿ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ನಾವು ಧರಣಿಯಿಂದ ಹಿಂದೆ ಸರಿಯಲ್ಲ ಎಂದು.
ಇಂದಿರಾನಗರ ಓಣಿಯಲ್ಲಿ ವೋಟಿಂಗ್ ಎಮ್ ಎಲ್ ಎ ಎಲೆಕ್ಷನ್ ಟೈಮ್ನಾಗ ಹನ್ನೆರಡು ನೂರ ಐವತ್ತು ವೋಟಿಂಗ್ ಇದ್ದು ಸರ್. ಈಗ ಒಮ್ಮೆ ಹದಿನೇಳು ತೊಂಬತ್ಮೂರು ವೋಟಿಂಗ್ ಆಗ್ಯಾವ. ಹೆಂಗಾಗ್ಯಾವ ನಮ್ಗೆ ಗೊತ್ತಿಲ್ಲ.
ಚೆಕ್ ಮಾಡಿದಾಗ ಓನೇರು ಯಾರು ಇಲ್ಲಿ ಆ ಬಾಜು ಓನೇನವರು ಈ ಕಡೆ ಬಂದಾರ, ಬೇರೆ ಹಳ್ಳಿನ ಓಟುನು ಇಲ್ಲಿ ಅದಾವು. ಹಂಗಾಗಿ ನಾವು ತಿದ್ದುಪಡಿ ಮಾಡಂತಂದು ನಾವು ಒಂದ್ಸಲ ಮೂರು ತಿಂಗಳಿಂದ ಲೆಟರ್ ಕೊಟ್ಟಿದ್ದೆ ತಹಶೀಲ್ದಾರ್ ಮೇಡಮ್ ಅವ್ರಿಗೆ. ಅವಾಗನೂ ಏನೂ ಮಾಡಿಲ್ಲ. ಹಂಗಾಗಿ ನಾವು ಅದು ಒಂದು ಕಲಂ ಹಾಕೊಂಡು ಸ್ಟ್ರೈಕ್ ಕುಂತೀವಿ ಸರ್. ಮತ್ತೆ ನಾವು ಉತ್ತಾರಿ ಒಂದು ನಮ್ಮ ಬಾ ಬ- ಕಡು ಬಡವ್ರು ಅದೀವಿ ಸರ್. ನಾವು ಸ್ಲಮ್ ಬೋರ್ಡ್ನ್ಯಾಗ ಇದ್ದವ್ರು. ನಾವು ಮೂರು ವರ್ಷ ಆಯ್ತು ಉತ್ತಾರಿ ಕೊಡಾಕತ್ತಿಲ್ಲ. ಯಾವುದೋ ಒಂದು ಕಾರಣ ಹೇಳ್ತಾರೆ ಬರೀ ಅವರು. ಏ ಸ್ಟೇ ಬಂದೈತಿ, ಸ್ಟೇ ಬಂದೈತಿ. ಸ್ಟೇ ಎದಕ್ಕೆ ಬಂದೈತಿ?
ಮೂವತ್ತ್ ಮೂವತ್ತೈದು ವರ್ಷ ಆತ್ರಿ ಅಲ್ಲಿದ್ದು.
ಐವತ್ತೇಳು ಸರ್ವೆ ನಂಬರ್ ಇಸಾ ಒಳಗೆ ಬಂದಿತ್ತು, ಎದಕ್ಕೆ ಬಂದೈತಿ ಅನ್ನೋದು ಏನೂ ಹೇಳಾಕತ್ತಿಲ್ಲ. ಸ್ಟೇ ಬಂದೈತಿ, ಒಟ್ಟು ಕೊಡಂಗಿಲ್ಲ. ಈ ಸಲ ಒಂದು ಮೂವತ್ತು ಅರ್ಜಿ ಕೊಟ್ಟಿವಿ ನಾವು. ಮೊದ್ಲು ಅವರೆಲ್ಲ ಗರ್ಪಟ್ಟಿ ತುಂಬಿಸ್ಕೊಂಡಾರ, ಓಣಿ ಎಲ್ಲ ಇಂಪ್ರೂವ್ ಮಾಡ್ಯಾರ, ಎಲ್ಲ ಮಾಡ್ಯಾರ ಅವರು.
ಎಲ್ಲಾನು ತಪ್ಪದಾವ.
ಒಂದೇ ಥರ ಅಂತಲ್ಲ, ಮೂವತ್ತು ಮೂವತ್ತು ವರ್ಷ ತನನು ನಮಗೆ ಉತ್ತಾರಿ ಕೊಟ್ಟರು ಅವರೇ, ಮುನ್ಸಿಪಾಲ್ಟಿ ಅವರೇ ನಮಗೆ.
ಮೂವತ್ ಹ್ಞೂ ಕೈ ಬಾರ ಉತ್ತಾರಿ ಒಟ್ಟ
ಏನು ಕೈ ಬರ ಉತ್ತಾರಿ ಕೊಟ್ಟಾರ. ಏನು ಸುಮ್ ಸುಮ್ಕೆ ಏನೋ ಸರಿ ಸ್ಲಾಮ್ ಏರಿಯಾ ಅಂತಂದು ಮತ್ತೊಮ್ಮೆ ಹಕ್ಕುಪತ್ರ ಕೊಟ್ಟರು. ಅದ್ರ ಮ್ಯಾಗಾರ ಸ್ಟಾರ್ಟ್ ಮಾಡ್ಬೇಕಾ? ಅದ್ರ ಮ್ಯಾಗನೂ ಮಾಡಲಿಲ್ಲ. ಭಾಳ ಸಮಸ್ಯೆ ಇದೆ ಸರ್. ಅದ್ರ ಸಂಬಂಧ ನಾವು ಓಣಿ ಜನ ಭಾಳ ಕೇಳ್ತಾ ಇದ್ರು, ಎಲ್ಲರೂ ಕೂಡಿ ನಾವು ಸ್ಟ್ರೈಕ್ ಮಾಡಿದ್ರು. ನಮಗೇನು ಕಡು ಬಡವರಿಗೆ ನಾವು ಮೂವತ್ತು ವರ್ಷ ಅಂತ ಇದ್ದಂಥ ಜನಕ್ಕೆ ನಮ್ಗೆ ಉತ್ತಾರಿ ಕೊಟ್ಟು ಸಾಕು, ಉಳ್ಕಿದ್ದು ನಾವು ಹನ್ನೆರಡು ಏನು ಕೇಳಂಗಿಲ್ಲ.
ಜನಕ್ಕೆ ಉತ್ತಾರಿ ಬೇಕು. ಮೂವತ್ತು ಮೂವತ್ತೈದು
ಅದ್ರ ಮ್ಯಾಗ ಅಧಿಕಾರಿಗಳು ತಿಳ್ಕೊಬೇಕು, ಅದ್ರ ಮ್ಯಾಗ ಏನು ಕ್ರಮ ತಗೋಬೇಕು ತಗೋಬೇಕು ಸರ್ ಅವರು. ಏನು ಏನು ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೋಬೇಕು ಸರ್.
ಅದ್ರ ಮ್ಯಾಗ ಕ್ರಮ ತಗೋಬೇಕು.
ಏನು.
ಈ ವೇಳೆ ಧರಣಿ ನಿರತರ ಪೈಕಿ ಬುಡ್ಡಾ ನಿಡಗುಂದಿ, ರಿಯಾಜ್ ಉಣ್ಣಿಬಾವಿ, ಮೆಹಬೂಬ್ ಮುಲ್ಲಾ ಮತ್ತಿತರರು ಮಾತನಾಡಿ, ಬಡಾವಣೆಯ ನಿವಾಸಿಗಳಿಗೆ ಉತಾರೆ ನೀಡದಿರುವುದರಿಂದ ಆಗುತ್ತಿರುವ ಸಮಸ್ಯೆಗಳನ್ನು ವಿವರಿಸಿ ಉತಾರೆ ಕೊಡುವವರೆಗೆ ಧರಣಿ ಕೈಬಿಡುವುದಿಲ್ಲ ಎಂದರು.
ನಾನು ಇಂದಿರಾನಗರದ ನಿವಾಸಿ ರೀ, ಬುಡ್ಡೇಶ್ ಸಾಬ್ ಹುಸೇನ್ ಸಾಬ್ ನಿಡಗುಂದಿ ರೀ. ಈಗ ಮೂರು ನಾಲ್ಕು ವರ್ಷದಿಂದ ನಮ್ಮ ಬಡ ಕುಟುಂಬದವರು ಎಲ್ಲರೂ ಇಂದಿರಾನಗರದಲ್ಲಿ ಇರುವಂಥ ಎಲ್ಲ ಜನಾಂಗದವರು ಬಡ ಕುಟುಂಬದವರು ಅದಾರ. ಅವರಿಗೆಲ್ಲ ಒಂದು ಲಗ್ನ ತಾಪತ್ರೆ ಆಗಲಿ, ಒಂದು ಮನೆ ಕಟ್ಟೋದಾಗಲಿ, ಒಂದು ದವಾಖಾನೆದಾಗಲಿ, ಒಂದು ಮಕ್ಕಳ ಎಜುಕೇಷನ್ದಾಗಲಿ, ಆ ಅಂಗವಾಗಿ ಅವ್ರಿಗೆ ತೊಂದರೆ ಇದ್ರ ಕಾರಣಕ್ಕಾಗಿ ಮನೆಯಲ್ಲಿ ಮನೆ ಮ್ಯಾಗೆ ಲೋನ್ ತಕ್ಕೋಬೇಕಂದ್ರೆ ಪ್ರೆಸ್ ಉತ್ತಾರಿ ಬಿಡ್ತಾರೆ ಬ್ಯಾಂಕ್ನಲ್ಲಿ. ಆ ಕಾರಣಕ್ಕಾಗಿ ನಾವು ಉತ್ತಾರಿ ಕೊಡು ಅಂತ ಹೋದರೆ ಅದು ಇದು ಕಾರಣ ಹೇಳ್ತಾರೆ ಆಫೀಸ್ನಲ್ಲಿ. ಚೀಫ್ ಆಫೀಸರ್ ಆಗಲಿ, ಯಾವುದೇ ಅಧಿಕಾರಿ ಆಗಲಿ ಹಂಗೆ ಹೇಳ್ತಾರೆ, ನಾಳೆ ಬಾ, ನಾಡ್ದು ಬಾ, ಹಿಂಗೆ ಹೇಳ್ಕೊತ. ಮತ್ತು ಮೊದಲು ಏನು ಮಾಡಿದ್ರಿ, ಕಂಪ್ಯೂಟ್ರ್ ಉತ್ತಾರೆ ಚಾಲೂ ಆಗುತ್ತದ, ಸೆಟ್ಲ್ಮೆಂಟ್ ಮಾಡಿ ಆಮೇಲೆ ನಾನು ಕೊಡ್ತೀನಿ ನಿಮಗೆ ಅಂತ ಹೇಳಿದರು. ಆಮೇಲೆ ಏನಾತ್ರಿ, ಅದು ಸ್ಟೇ ಬಂತು. ಆ ಸ್ಟೇ ಬಂದಿಂದ ಆ ಸ್ಟೇ ಹೇಳ್ಕೊತ ಹೊಂಟ್ಬಿಟ್ಟಾರೆ ಅವರು. ಆಮೇಲೆ ನಮ್ಗೆ ಏನು ಜನರಿಗೆ ಏನು ಭಾಳ ತೊಂದರೆ ಆಗುತ್ತದೆ ರೀ ಬಡವರಿಗೆ. ಹೊಸ ಟ್ಯಾಕ್ಸ್ ನಾವು ಯಾವಾಗ ಕಟ್ಟಂತಾರೆ ಅವಾಗ ಕಟ್ಟೇ ಬಿಟ್ಟಿರಿ, ಇಲ್ಲಿವರೆಗೂ ಕ್ಲಿಯರ್ ಅದಾವೆ ರೀ. ಇಂದಿರಾ ಗಾಂಧಿ ಪೀರಿಯಡ್ನಾಗ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಟ್ಯಾಕ್ಸ್ ಅದಾವ ನಮ್ಮಲ್ಲಿ. ಉತ್ತಾರಿ ಅದಾವ, ಹಳೆ ಗೈಬರ ಉತ್ತಾರಿ ಅದಾವ ರೀ, ಆದ್ರೆ ಕಂಪ್ಯೂಟರ್ ಉತ್ತಾರಿ ಇಲ್ಲ.
ಕೈ ಇಲ್ಲ ಇಲ್ಲ.
ಹಾಂ, ವೋಟಿಂಗ್ನು ಹದಿಮೂರು ನೂರ ಚಿಲ್ಲರ್ ಇದ್ದು ರೀ ಮೊದಲು ಓಟು, ಈಗ ಹದಿನೇಳು ನೂರ ಚಿಲ್ಲರ್ ಆಗ್ಯಾವ. ಅವು ಎಲ್ಲಿಂದ ಬಂದು ಹೆಂಗೆ ಬಂದು ಅದು ಗೊತ್ತಾಗಲಿಲ್ಲ. ಭಾಳ ಅಂದ್ರೆ ಐವತ್ತು ನೂರು ಹೆಚ್ಚಾಗಲಿ ರೀ. ಹುಡುಗರು ದೊಡ್ಡ ಆಗಿರ್ತಾವು, ಒಂದು ಐವತ್ತು ಹೆಚ್ಚಿಗೆ ಆಗಲಿ. ಒಮ್ಮೊಮ್ಮೆ ಐದೈದು ನೂರು ಗಟ್ಟಲೆ ಹೆಚ್ಚಾಗ್ತಾವ ಅಂದ್ರೆ ಅದು ವಿಚಾರ ಮಾಡಬೇಕಾದಂಥ ಮಾತು. ಈಗ ನಾವು ಮೂವತ್ತೈದು ನಲವತ್ತು ವರ್ಷ ಆಯ್ತು ರೀ ಆ ಓಣಿಯಲ್ಲಿದ್ದು.
ನಾವು ಅಲ್ಲೇ ಇದ್ದೀವಿ.
ಇಂದಿರಾ ಗಾಂಧಿ ಯಾವಾಗ ಪ್ರಧಾನಮಂತ್ರಿ ಆದರು ಅವಾಗ್ಲಿಂದ ಅಲ್ಲಿ ನಿವಾಸಿಯಾಗಿದ್ದೀವಿ ನಾವು. ನಮ್ಮಪ್ಪವ್ರ ಕಾಲಕ್ಕೆ ಅದು ಮನೆ ಕೊಟ್ಟಿದ್ದು.
ಅವಾಗ್ಲಿಂದ ಇಲ್ಲಿ ಇಲ್ಲಿವರೆಗೂ ನಾವು ಅದೇ ಮನೆಯಲ್ಲಿ ವಾಸವಾಗಿದ್ದೀವಿ. ಅಲ್ಲಿ ಯಾವ್ದಾರ ಒಂದು ಕಾರಣ ಹೇಳ್ತಾರೆ. ಯಾವುದೋ ಯೋಜನೆಗಳು ಬಂದ್ರು ಸಹಿತ ಆ ಮನೆಗಳಿಗೆ ಹಾಕಿ ಕೊಡಂಗಿಲ್ಲ. ಬೇರೆ ಬೇರೆದವ್ರಿಗೆ ಹಾಕಿ ಕೊಡ್ತಾರೆ, ತಮ್ಮ ಬೇಕಾದವ್ರಿಗೆ. ಬಡ ಕುಟುಂಬಕ್ಕೆ ಹಾಕಿ ಕೊಡಂಗಿಲ್ಲ. ಅವ್ರ ಅಡ್ಡಾಡಿ ಅಡ್ಡಾಡಿ ಅವರು ಪಾಪ ಎಲ್ಲ ಸತ್ತು ಹೋಗ್ಬೇಕು. ಕೆಲಸ ಬಗ್ಸಿ ಬಿಟ್ಟು ಪಾಪ ದಿನಕ್ಕೆ ನಾಲ್ಕುನೂರು ಮುನ್ನೂರು ದುಡಿಯಾಕೆ ಹೋದಂಥ ಹೆಣ್ಮಕ್ಳು ಗಂಡ್ಮಕ್ಳು ಅವರೆಲ್ಲ ದುಡಿದು ಬಿಡ್ಬೇಕು, ಇವ್ರು ಆಫೀಸ್ ಕಟ್ಟಾಡ್ಬೇಕು. ಯಾವುದೇ ಕೆಲಸಗಳನ್ನು ಗ- ಬಡವರಿಗೆ ಅನ್ವಯಿಸ ಕೊಡಂಗಿಲ್ಲ ಇವ್ರು ಆಫೀಸರ್ಸ್. ಬಾರಮ್ಮ, ನಾಳೆ ಬಾರಮ್ಮ, ನಾಳೆ ಬಾರಮ್ಮ ಇದೇ ಹೇಳ್ತಾರೆ. ಹಲವಾರು ಕತೆಗಳನ್ನು ಹೇಳಿ ಆ ಪಾಪ ಮುದ್ದ ಜನ ಅವು ದುಡ್ಕೊಂಡು ತಿನ್ನೋ ಜನ, ಎಜುಕೇಟೆಡ್ನೂ ಇಲ್ಲ ಜಾಸ್ತಿ. ಎಲ್ಲ ಸ್ಲಮ್ ಇರೋದ್ರ ಮ್ಯಾಗ ಯಾರೂ ಅಲ್ಲಿ ಆಫೀಸರ್ಸ್ ಇಲ್ಲೇ ಇಲ್ರಿ. ಆಫೀಸರ್ಸ್ ಎಲ್ಲ ಈ ಕಡೆ ಅದಾರೆ. ನಮ್ಮ ಏರಿಯಾದಾಗ ಯಾರು ಭಾಳ ಮೂರ್ನಾಲ್ಕು ಮಂದಿ ಹೊರಡ್ತಾರೆ ಅಷ್ಟೇ. ಅವರೆಲ್ಲ ಬಿಟ್ಟು ಬೇರೆ ಕುಟುಂಬದವ್ರು ಯಾರೂ ಆಫೀಸರ್ಸ್ ಇಲ್ಲ, ಯಾರೂ ಎಜುಕೇಟೆಡ್ ಇಲ್ಲ. ಹಿಂಗಾಗಿ ಅವ್ರಿಗೆ ಒತ್ತಡಕ್ಕೂ ತೊಗೊಂಡು ಬಿಡ್ತಾರೆ. ಈ ಕಾರಣಕ್ಕಾಗಿ ನಮಗೆ ಬಡವ್ರಿಗೆ ಭಾಳ ಅನ್ಯಾಯ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ನಮಗೆ ಭಾಳ ಅನ್ಯಾಯ ಆಗಿದ್ದಕ್ಕೆ ಸಲುವಾಗಿ ನಾವು ಇಲ್ಲಿ ಎಲ್ಲರಿಗೆ ಕರ್ಕೊಂಬಂದು ಹೆಣ್ಣು ಗಂಡು ನಾವೆಲ್ಲರೂ ಸೇರಿ ಇಲ್ಲಿ ತನ ಆಫೀಸ್ ತನಕ ತೆರಳಿ ನಾವು ಇಲ್ಲಿ ಸ್ಟ್ರೈಕ್ ಕೂತೀವಿ ಸರ್.
ಇಂದಿರಾನಗರ ನಿವಾಸಿ ರೀ.
ಇದು.
ನಾವು ಉತಾರೆ ಸಂಬಂಧ ಸ್ಟ್ರೈಕ್ ಮಾಡಿದ್ವಿ ರೀ. ಉತಾರೆ ಸಂಬಂಧ ಸ್ಟ್ರೈಕ್ ಮಾಡಿದಂಗ ಬಂದಿದ್ರು, ತಹಸೀಲ್ದಾರ್ ಸಾಹೇಬ್ರು ಬಂದಿದ್ರು, ಚೀಫ್ ಆಫೀಸರು ಬಂದಿದ್ರು, ಪಿ ಎಸ್ ಸಾಹೇಬ್ರು ಬಂದಿದ್ರು. ಬಂದ್ ಕೇಸಿ ಎದಕ್ಕೆ ನಾವು ಉತಾರಿ ಎದಕ್ಕೆ ಕೊಡಾಕತ್ತಿಲ್ರಿ ಅಂತ ಕೇಸಿ ಕೇಳಿದ ಮ್ಯಾಗ ಅವ್ರು ಚೀಫ್ ಆಫೀಸರು ಏನೂ ರೀಸನ್ ಕೊಡ್ಲಾರ್ದ ಹೋಗ್ಬಿಟ್ರಿ. ಯಾ ಅದು ಏನೈತಿ, ಬರೇ ಹೆಸರು ಹೇಳಿ ಹೋಗ್ಬಿಟ್ರಿ, ಇಷ್ಟೇ, ಬರೀ ಇಷ್ಟೇ ಐತಿ ಇಷ್ಟೇ ಐತಿ ಅಂತ ಕೇಸಿ ಇಷ್ಟೇ ಹೇಳ್ತಾರೆ ರೀ. ಅದು ಯಾರು ತಂದಾರ ಏನು ತಂದಾರ ಏನೂ ಹೇಳಿ- ಹೇಳಿಲ್ಲ. ಮತ್ತು ಇಷ್ಟೇ ತಂದ್ರೂ ಇಷ್ಟೇಕ್ಕ ಅದು ಉತಾರಿಗೆ ಏನೂ ಸಂಬಂಧ ಇಲ್ರಿ. ಸುಮ್ ಸುಮ್ಮನೆ ಮತ್ತೊಬ್ರಿಗೆ ಮತ್ತೊಬ್ರಿಗೆ ಹಾಕಿ, ಏ ಇಷ್ಟೇ ನಾ ನಿಮ್ಗೆ ಉತಾರಿ ಕೊಟ್ರೆ ನಾ ಜೈಲ್ನ್ಯಾಗ ಹೋಗ್ಬೇಕಿನಂತ ಈ ಮಾತು ಅಂದು ಹೋದ್ರಿ ಸರ್. ಅದ್ರ ಸಂಬಂಧ ನಾವು ಇದು ಯಾವಾಗ ತನ ನಮ್ಗೆ ಉತಾರಿದ್ದು ರಿಸಲ್ಟ್ ಬರಂಗಿಲ್ಲ, ಯಾವಾಗ ಕೊಡ್ತೀವಿ ಡೇಟ್ ಕೊಡಂಗಿಲ್ಲ, ಅಲ್ಲಿ ಮಟ್ಟ ಇಲ್ಲಿಂದ ನಾವು ಹೇಳಂಗಿಲ್ಲ ಸರ್. ಹೆಸರು ನಂದು ರಿಯಾಜ್ ಅಹಮದ್ ಇಸ್ಮಾಯಿಲ್ ಸಾಬ್ ಉಣ್ಣಿಬಾಯಿ ಸರ್.
ಇಂದಿರಾನಗರಲ್ಲಿ ವಾಸಿಸುತ್ತಿರುವ ಎಲ್ಲ ಸಾಮಾನ್ಯ ಜನರು ಬಡ ಕೂಲಿ ಕಾರ್ಮಿಕರಿರ್ತಾರೆ. ಆದರೆ ಯಾವುದೇ ಒಂದು ಯಬ್ ವಿದ್ಯಾಭ್ಯಾಸಕ್ಕಾಗಿ, ಯಾವುದೇ ಒಂದು ಲಗ್ನಕ್ಕಾಗಿ, ಯಾವುದೇ ಒಂದು ಕಟ್ಟಡ ಮಾಡಲಿಕ್ಕೆ ಆಗಲಿ ಉತಾರೆ ಅವಶ್ಯಕತೆ ಇದ್ದು, ಎರಡು ವರ್ಷದಿಂದ ಉತಾರೆಯನ್ನು ಹೆಲ್ಡಪ್ ಮಾಡಿ ಇಟ್ಟಿದ್ದಾರೆ. ಯಾವಾಗ ಕಂಪ್ಯೂಟರ್ ಉತ್ತಾರ ಆಗಿದೆ, ಅವಾಗಲಿಂದನೂ ಯಾವುದು ಕಂಪ್ಯೂಟ್ರ್ ಕಂಪ್ಯೂಟ್ರ್ ಉತಾರೆ ಬಂದಿಲ್ಲ. ಎಲ್ಲ ತೊಂದರೆಗೆ ಒಳಪಟ್ಟ ಈ ಉತಾರೆಯನ್ನು ಉತಾರೆ ಕೇಳಲು ಹೋದಾಗ ಎಲ್ಲ ಟ್ಯಾಕ್ಸ್ ಫ್ರೀ ಪೇ ಇದ್ರೂ ಮತ್ತು ಹಳೆಯ ಉತಾರೆ ನಮ್ಮ ಎಲ್ಲ ಇದ್ರೂ, ದಾಖಲಾತಿಗಳು ಇದ್ದರೂ, ಟೋಟಲ್ ಐದು ಎಕರೆ ಹದಿನಾಲ್ಕು ಗುಂಟೆಯಲ್ಲಿ ಇದ್ದ ಲೀಗಲಿ ಅಂತ ಹೇಳ್ತಾರೆ, ಉಳ್ಕೆದ್ದು ಹದಿನಾಲ್ಕು ಎಕರೆ ಚಿಲ್ಲರ ಲೀಗಲಿ ಇಲ್ಲ ಅಂತ ಹೇಳ್ತಾರೆ. ಸ್ಲಮ್ನವ್ರಿಗೆ ಹೆಸರು ಹಾಕ್ತಾರೆ. ಸ್ಲಮ್ನವರು ಹಕ್ಕುಪತ್ರ ಕೊಟ್ಟು ಎಲ್ಲ ಕೊಟ್ಟು ಹಕ್ಕುಪತ್ರ ಅವರು ಕೊಟ್ಟರು ಇವ್ರು ಎಂಟ್ರಿ ಮಾಡ್ಕೊಳಕ್ಕೂ ತಯಾರಿಲ್ಲ, ಈ ಕಡೆ ಉತಾರೆನೂ ಕೊಡೋಕೆ ತಯಾರಿಲ್ಲ. ಆ ಸ್ಟೇ ಯಾವುದೇ ಪ್ರಾಪರ್ಟಿಗೆ ಸ್ಟೇ ಇದ್ದಾಗ ಉತಾರೆ ಕೊಡಲು ಅವಕಾಶ ಇಲ್ಲ ಅಂತೇಳಿ ನಾ ಕಾನೂನಾಗಿ ಕಾನೂನುಬದ್ಧವಾಗಿ ಕೇಳ್ತಾ ಇದ್ದೀನಿ. ಅವಕಾಶ ಇಲ್ಲ ಅಂತಂದಮೇಲೆ ಯಾವುದೇ ಒಂದು ಪ್ರಾಪರ್ಟಿಗೆ ಕೇಸ್ ಮಾಡಲಿಕ್ಕಾಗಲಿ ಯಾವುದಕ್ಕೆ ಯಾವುದಕ್ಕೆ ಆಗಲಿ ಉತಾರೆ ಕೊಡಲು ಏನೂ ಅಭ್ಯಂತರ ಇಲ್ಲ. ಇದು ಉತಾರೆ ಯಾಕೆ ಕೊಡೋದಿಲ್ಲ ಅಂತೇಳಿ ಅವರು ಒಂದು ಕಾರಣ ಕಾರಣ ಹಲವಾರು ಕಾರಣಗಳನ್ನು ಹೇಳ್ತಾರೆ. ಆದರೆ ಉತಾರೆ ಯಾಕೆ ಕೊಡೋಕೆ ಬರೋದಿಲ್ಲ, ನಾ ಕಾನೂನುಬದ್ಧವಾಗಿ ಕೇಳ್ತಾ ಇದ್ದೀನಿ. ಇದೇ ನನ್ನ ರೀಸನ್. ನನ್ನ ಮ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತ್ರಾಸಾಗಿದೆ. ನಾವು ಯಾವುದೂ ಲೋನ್ ಕೊಡ ಲೋನ್ ಪಡೆಯುವಂತಿಲ್ಲ, ಯಾವುದೇ ಒಂದು ಸಾಲ ಪಡೆಯುವಂತಿಲ್ಲ. ನನ್ನ ಮ ನಮ್ಮ ಮನೆ ಎಲ್ಲ ಎಲ್ಲ ಇಡೀ ಇಂದಿರಾನಗರದ ಒಂದು ಐದು ನೂರು ಮನೆ ಇದ್ದು, ಐದು ನೂರು ಮನೆಯಲ್ಲಿ ಎರಡು ಎರಡೂವರೆ ನೂರು ಮೂರುನೂರು ಮನೆ ಇದೇ ಥರ ಪರಿಸ್ಥಿತಿ ಇದೆ. ಒಬ್ಬ ಡಯಾಲಿಸಿಸ್ ಮಾಡ್ಕೊಂಡು ಮಾಡ್ಕೊಂಡು ಕಿಡ್ನಿ ಫೇಲ್ ಆಗಿ ಅವ್ನಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕಾಗದೆ ತೀರಿ ಹೋದ, ಮರಣ ಹೊಂದಿದವ. ಮರಣ ಹೊಂದಿದ್ರು ಆ ಥರ ಯಾವ ಅದೇ ಪ್ರಾಪರ್ಟಿ ಇದ್ದರೆ ನಮ್ಮ ಮನೆಯರ ಎಲ್ಲರ ಸಾಲ ತೆಗೆದು ಎಲ್ಲರ ಇದು ಮಾಡಿ ಕೇಸಿ ನಾವು ಏನೈತಿ ಜೀವ ಉಳಿ ಉಳಿಯುವ ಅಂತ ಹಂತದಾಗಿತ್ತು. ಅದನ್ನೂ ನಮ್ಗೆ ಅನುಕೂಲ ಆಗಲಿಲ್ಲ ಅಂಥೇಳಿ ಅನಾನುಕೂಲತೆಯಿಂದ ಇದ್ದ ಇದ್ದ ಸಲುವಾಗಿ ದಯವಿಟ್ಟು ತಾವು ಅಧಿಕಾರಿಗಳು ನಮಗೆ ಪರಿಶೀಲನೆ ಮಾಡಿ ಕೇಸಿ ಅದು ನಮಗೇನೈತಿ ಉತಾರೆಯನ್ನು ಕೊಡಲು ಏನು ಮನವಿಯನ್ನು ಮಾಡ್ತಿದ್ದೀವಿ.
ಸಂಜೆ ಪುರಸಭೆ ಮುಖ್ಯಾಧಿಕಾರಿ ಬಿರಾದಾರ್ ಅವರು ತಮ್ಮ ಕಚೇರಿಯ ಮ್ಯಾನೇಜರ್ ಹಸನ್ ದಲಾಯತ್, ಸಿಬ್ಬಂದಿಗಳಾದ ಪ್ರಸನ್ನ ಉಟಿ, ಅಜಿತ್ ಹಳಿಂಗಳಿ, ಸೈಫನ್ ಮಾನ್ಯಾಳ್, ಗುರುಬಸಯ್ಯ ಹಿರೇಮಠ್, ಜಾವೀದ್ ನಾಯ್ಕೋಡಿ ಇವರ ಸಮೇತ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಉತಾರೆ ನೀಡದ ಹಿನ್ನೆಲೆ ಇಲಾಖೆ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಲಿಖಿತ ಹೇಳಿಕೆ ತಯಾರಿಸಿಕೊಂಡು ಬಂದು ಧರಣಿ ನಿರತರ ಮನವೊಲಿಸಲು ಪ್ರಯತ್ನಿಸಿದರು. ಮುಖ್ಯಾಧಿಕಾರಿ ಎಷ್ಟೇ ಪ್ರಯತ್ನಿಸಿದರೂ ಧರಣಿ ನಿರತರು ತಮ್ಮ ಪಟ್ಟು ಬಿಡಲಿಲ್ಲ. ಕೊನೆಗೆ ಮುಖ್ಯಾಧಿಕಾರಿ ನಮ್ಮ ಪತ್ರಕ್ಕೆ ಸ್ವೀಕೃತಿಯನ್ನಾದರೂ ಕೊಡಿ ಎಂದಾಗ ಸ್ವೀಕೃತಿ ನೀಡಿ, ನಾವು ಕೇವಲ ಸ್ವೀಕೃತಿ ನೀಡುತ್ತಿದ್ದೇವೆ ಹೊರತು ಧರಣಿಯನ್ನ ಅಂತ್ಯಗೊಳಿಸಲ್ಲ. ಮುಖ್ಯಾಧಿಕಾರಿ ನೀಡಿದ ದಾಖಲೆಯನ್ನ ಪರಿಶೀಲಿಸಿ ಮುಂದಿನ ತೀರ್ಮಾನಕ್ಕೆ ಬರುವುದಾಗಿ ಮುಖ್ಯಾಧಿಕಾರಿ ಎದುರೇ ಧರಣಿ ನಿರತರು ತಿಳಿಸಿದರು. ಬಳಿಕ ದಾಖಲೆ ಪರಿಶೀಲಿಸಿದ ಧರಣಿ ನಿರತರು ಮುಖ್ಯಾಧಿಕಾರಿಗಳು ನಮಗೆ ಸಮರ್ಪಕ ದಾಖಲೆಗಳನ್ನು ಒದಗಿಸಿಲ್ಲ, ಪತ್ರದಲ್ಲಿ ನ್ಯಾಯಾಲಯದ ಪ್ರಕರಣಗಳ ಬಗ್ಗೆ ಉಲ್ಲೇಖಿಸಿದ್ದು ಸ್ಟೇ ಪ್ರತಿಯನ್ನ ನೀಡಿಲ್ಲ.
ನ್ಯಾಯಾಲಯದ ಅರ್ಜಿಯ ಪ್ರತಿಯನ್ನು ಪೂರ್ತಿಯಾಗಿ ನೀಡದೆ ನಮ್ಮನ್ನು ದಾರಿ ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಹಾಗಾಗಿ ಈ ಧರಣಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾಗುತ್ತದೆ ಎಂದು ಆಕ್ರೋಶವನ್ನ ಹೊರಹಾಕಿದರು. ಹೋರಾಟದಲ್ಲಿ ವಿಷ್ಣು ಗಂಗಾಪುರ್, ಶೇಖರ್ ಡಬಲ್ಗಿ, ಅಮರೇಶ್ ಉಪಲ್ದಿನ್ನಿ, ಸುಜಾತಾ ಸಿಂಧೆ, ಬಾಬು ಬಳಗಾನೂರ್, ಶ್ರೀನಿವಾಸ್ ಕಲಾಲ್, ಮಂಜುನಾಥ್ ಚಲವಾದಿ, ನಾಗೇಶ್ ಜಾಧವ್, ರುದ್ರೇಶ್ ಮುರಾಳ್, ಮುರಳೀಧರ್ ಹಾದಿಮನಿ, ಮೆಹಬೂಬ್ ಮುಲ್ಲಾ, ತ್ರಿವೇಣಿ ಬೆನಕಟ್ಟಿ, ಅಲ್ಲಾಬಕ್ಷ್ ಬೀಳಗಿ, ತೌಶೀಫ್ ಬೀಳಗಿ, ಆಸಿಫ್ ನಿಡಗುಂದಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. P S I Sanjay Tipreddy, crime P S I Rangappa Bangi ಬಿಗಿ ಬಂದೋಬಸ್ತ್ ವಹಿಸಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನೀವು ಹೋಗ್ಬಿಡಪ್ಪ ಸೌದಿಗೆ, ನಾ ಏನೈತಿ ನಾನೇ ಬರ್ದು ನಾನೇ ಬರ್ದು.
ಡಂಗ್ರ ಹೊಡೆದು ತೋತೀವಿ ತೋಳೋತ್ನ ಹೇಳ್ತೀನಿ, ನಿಮ್ಮ ನಂಬರ್ ಕೊಟ್ರೆ ಅಂತ ಹೇಳಿದ್ದೀನಿ, ಮತ್ತೇನು ಹೇಳ್ಬೇಕು ಸರ್?
ಈಗ ನಾವು ಸೌದಿಗೆ ಹೋಗಿ ಮತ್ತೆ ಕಾಯ್ಕೊಂಡು ಕುಂದಿರ್ಬೇಕು.
ನೀವ್ ಯಾಕಾಯ್ತ್ರಿ ಡಂಗ್ರ ಹೊಡೆದು ತೋಳತ್ನ ಎಲ್ಲರೂ ಕೊಡ್ತಾರೆ
ಇಲ್ಲಿ ನಮ್ಮ ಮನೆ ಭವಿ ನನ್ನ ನನ್ನ ಮಗಳ ಭವಿಷ್ಯ ಸಾಲಿದ ಹಾಳಾಗತೈತಿ, ನಾ
ಸರ್ ಸರ್ ಆಯ್ತು ಸರ್, ಈಗ ಒಂದ್ ಎರಡು ಎರಡು ಟೈಮ್
ಅಲ್ಲ ಸರ್.
ಹೆಂಗೆ ಮಾಡ್ಬೇಕು?
ಹಂಗಿರ ನಾ ಹೇಳಕ್ಕೆ ಬಿಟ್ಟು ಬಂದ್ರು. ಫಸ್ಟ್ ಪ್ರಯಾರಿಟಿ ನಾವು ರೂರಲ್ದಾಗ ಏನದವ, ನಮ್ಮ ಹರ್ಡಲ್ಸ್ ಏನದವ ಫಸ್ಟ್ ಚೆಕ್ ಮಾಡಿದ್ರು. ನಾವು ಅಲ್ಲಿ ಹೇಳಿ ಬಂದ್ವಿ. ಮಿನಿಸ್ಟರ್ ಸ್ವತಃ ಅವ್ರ ಮಿನಿಸ್ಟರ್ ಮೀಟಿಂಗ್ ತೊಗೊಂಡ್ರು ಬಿಟ್ಟು ಬಂದ್ರು. ಯಾಕೆ ಪ್ರಯಾರಿಟಿ ವೈಸ್ ನಮ್ದು ಏನು ಕೊಡ್ಬೇಕಾಯ್ತಲ್ಲ ಕೊಟ್ಟಿವಿ. ಮತ್ತು ಅವರು ಅನಿವಾರ್ಯ ಕಾರಣಾಂತರದಿಂದ ಹೋದ್ರು. ಈಗ ಅವರು ಎಲ್ಲರೂ ಸಿಬ್ಬಂದಿಗಳಿಗೆ ಸ ಅವರ ಅವರ ಕೆಲಸ ಅದಾವ. ನೀವು ನೀವು ಕ್ಲಿಯರ್ ಮಾಡ್ರಿ, ನೀವು ತ್ರಾಸ ಕೊಡ್ತಾರ ಅಂತ ಹೇಳಿಲ್ಲ ನೀವು.
ನಿಮಗೆ ತ್ರಾಸ ಕೊಡ್ಬೇಕಂತೂ ಇಲ್ಲ ಸರ್ ನಮ್ಗೆ. ಏ ಬಾತ್ ಪೂರಿ ಢೇರ್ ಉನ್ಕಿ.
ನಿಮ್ ನೋವು ಆಗ್ಯದ, ನೀವು ಮಾತ್ರ ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ.
ನಮ್ಮ ಪ್ರಶ್ನೆ ಏನಂದ್ರ
ನಮ್ಮ ನೋವು ಯಾರು
ಎಲ್ಲರಿಗೆ ಹಕ್ಕದ ಸ್ಟ್ರೈಕ್
ಸರ,
ತೊಳ್ಕೊಳಕ್ ಆಗಲ್ಲ ಸರ್.
ಮಾಡೋದು.
ಅಧಿಕಾರಿಗಳಿಗೆ ನಿಮ್ಗೆ ಸರ ನೀವು ಹೇಳಬಹುದು, ಅಧಿಕಾರಿಗಳಿಗೆ ಎಲ್ಲರದು ಅವ್ರದ ಅರ್ಧಂತ ಅವ್ರವ್ರ ಚೌಕಟ್ಟಿನ ಜವಾಬ್ದಾರಿಗಳು ಅದಾವ. ಅದಕ್ಕೆ ನಮ್ಮ ಮಾತಿಗೂ ನಾವು ನಿಮ್ಮನ್ನ ಕರ್ಕೊಂಡು ನಿಮ್ಮ ಐದನೇ ತಾರೀಕೆ ಕೋರ್ಟ್ ಚಲೋ ಆದಾಗನೇ ಫಸ್ಟ್ ಬೆಂಚಿಗೆ ತರಾಟ ವ್ಯವಸ್ಥೆ ಮಾಡ್ತೀವಿ. ನೀವು ಸದ್ಯಕ್ಕೆ ನಮ್ಮ ಜೊತೆ ಬರ್ರಿ ಅಂತೇಳಿ ನಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ
ಸಿವಿಲ್ ಮ್ಯಾಟ್ರ್ ಯಾವ ಬೆಂಚ್ ಯಾವಾಗ ಬೆಂಚಿಗೆ ಬರ್ತಾವ, ಯಾವಾಗ ಇವು
ಸರ. ಇದನ್ನ
ಇಲ್ಲ, ಗೌರ್ಮೆಂಟ್ ಐತಲ್ಲ ಅದು
ಸಿವಿಲ್
ಇಲ್ಲ, ಇದು ಗೌರ್ಮೆಂಟ್ದು,
ಬರ್ಬೋದು, ದೊಡ್ಡ ಬರ್ಬೋದು, ಗೌರ್ಮೆಂಟ್
ಗೌರ್ಮೆಂಟ್ದು
ಗೌರ್ಮೆಂಟ್ ವಕೀಲರು ಪಿ
ಐತಲ್ಲ.
ಗೌರ್ಮೆಂಟ್ ಜೊತೆನೆ ನಮ್ಮ ಜೊತೆ ಇಬ್ರು ಫೈಟ್ ಮಾಡ್ತಾರ.
ಪಿ ನಮ್ಮ ಕಡೆ ಫೈಟ್ ಮಾಡ್ತಾರ. ಇಬ್ರು ಹೊರಗೊಬ್ರು, ಗೌರ್ಮೆಂಟ್ದವ್ರು ಒಬ್ರು,
ಅವ್ರ ಏನಂತಾರ, ನಮ್ ಜೋಡಿ ಬರ್ರಿ ನೀವು ಗುಲ್ಬರ್ಗ ನೀವು
ನೀವು ಬ ಲೈವ್ ನಿಮ್ಗೆ ಹೇಳ್ತೀವಲ್ಲ,
ಬರ್ರಿ ಅಂತಾರ.
ಸಿವಿಲ್ ಕೇಸ್ ನೋಡಿರಿಲ್ಲ ಸರ್
ನಮ್ದು ಗೌರ್ಮೆಂಟ್ ಅಡ್ವೊಕೇಟ್ಸ್,
ಮತ್ ಪ್ರೈವೇಟ್ ಇಬ್ರು ಇರ್ತಾರ ನಮ್ಮ ವಕೀಲರು.
ನಮ್ದು ಗೌರ್ಮೆಂಟು ಮತ್ತು ಪ್ರೈವೇಟ್ ಎರಡೂ ಕಡೆ
ಸಿವಿಲ್ ಕೇಸ್ ವರ್ಷಾನ್ಗಟ್ಲೆ ಹೋಗ್ತಾವ ಸರ್, ವರ್ಷಾನ್ಗಟ್ಲೆ ಹೋಗ್ತಾವ.
ಆಯ್ತು ಸರ್, ಸರ್ ಈಗ ಇವತ್ತು ಇವತ್ತು ಕುಂತೀವ್ರೆ ಒಂದ್ ಎರಡು ದಿವ್ಸ ಟೈಮ್ ಕೊಡ್ರಿ, ನಾವು ನಿಮ್ಗೆ ಇದು ಮಾಡೋಣ ಸರ್.
ಸರ್. ಹಂಗಿರಲ್ಲ ಸರ್. ಇದು ಯಾಕಂತ ಹೇಳ್ತೀನಿ ಕೇಳಿ. ನೀವು ನೀವು ನನ್ನ ಆಫೀಸಿಗೆ ಬರ್ರಿ. ನಾ ನೀವು ಯಾವಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಯಾವಾಗ ಕಾಲ್ ಮಾಡಿದ್ರು ನಾ ಬರ್ತೀನಿ.
ಇಲ್ಲ ಬರ್ತೀರಿ ಸರ್, ನಿಮ್ಮ ಬಗ್ಗೆ ಇದಿಲ್ಲ ನಮ್ಗೆ.
ಸಿಸ್ಟಮ್ನಾಗ ಏನಿರ್ತದೆ ಅಂದ್ರೆ ಉಳಿದ ಇಲಾಖೆದಾರ ಅದೀವಿ, ಅವ್ರದ್ದೇ ಆದಂಥ ಜವಾಬ್ದಾರಿಗಳದ. ಇಷ್ಟು ಮಂದಿ ಬೇರೆ ಬೇರೆದಾಗ ಈಗ ಅವ್ರದ್ದು ಅವ್ರದ್ದು ಇವ್ರದ್ದು ಇವ್ರದ್ದು ಏನೇನೋ ಕೆಲಸ ಇರ್ತಾವ.
ನಾ ಎಷ್ಟು ವರ್ಷ ಆಯ್ತು ಸರ್ ಬಿಟ್ಟು ನಿಮ್ಮ ಕಡೆ ಬರಾಕತ್ತು?
ಯಾರ್ದು
ದೀಡ್ ವರ್ಷ ಒಂದು ಒಂಬತ್ತು ತಿಂಗಳು ಆತೇನು.
ಒಂಬತ್ತು ನಾ ಹೇಳಿದಿನಲ್ಲ ನಿಮ್ಗೆ ಉತ್ತರ, ನೀವು ನಮ್ಮ ಸಲಿಂದಲ್ಲ, ನಾ ಏನು ಸಂಬಂಧ ಸರ್, ಹಂಗಿರಲ್ಲದು.
ನಿಮ್ಮ ಸಂಬಂಧ ನಾ ಎಲ್ಲಿ ಹೊರಗೆ ಹೋಗುದು ಬಿಟ್ಟೆ, ನಿಮ್ಮ ಸಂಬಂಧನೇ ಹೊರಗೆ ಹೋಗುದು ಬಿಟ್ಟೆ. ನಾ ಏನು ಎಷ್ಟು ಸಲ ಬಂದೀನಿ, ನೀವು ಎಷ್ಟು ಸಲ ಅರ್ಜಿ ಕೊಟ್ಟೀನಿ ನಿಮಗೆ?
ನಿಮ್ಮ ಸರ ನಾ ನಿಮ್ಗೆ ಅರ್ಜಿ ಕೊಟ್ಟಿದ್ದ ಪ್ರಶ್ನೆ ಎಲ್ಲ ಉತ್ತರಕ್ಕೆ ನಾ ಉತ್ತರ ಕೊಟ್ಟಿದ್ವಿ ನಿಮ್ಗೆ ನಿಮ್ಗೆ ಅವತ್ತಾದ್ರೂ ಹೇಳಿದ್ವಿ.
ಇಲ್ಲ ಇಲ್ಲ ಆಯ್ತು ಬಿಡು
ಅದು ನನ್ನ ಕಡೆಯಿಂದ ಹಾಂ
ಹಾಂ, ಅದ್ರಾಗ ಏನು ಹೇಳಿದ್ರಿ ಸರ್ ನೀವು? ನೀವು ಹೋಗ್ಬಿಡಪ್ಪ ಸೌದಿಗೆ, ನಾ ಏನೈತಿ ನಾನೇ ಬರ್ದು ನಾನೇ ಬರ್ದು.
ಡಂಗ್ರ ಹೊಡೆದು ತೋತೀವಿ ತೋಳೋತ್ನ ಹೇಳ್ತೀನಿ, ನಿಮ್ಮ ನಂಬರ್ ಕೊಟ್ರೆ ಅಂತ ಹೇಳಿದ್ದೀನಿ, ಮತ್ತೇನು ಹೇಳ್ಬೇಕು ಸರ್?
ಈಗ ನಾವು ಸೌದಿಗೆ ಹೋಗಿ ಮತ್ತೆ ಕಾಯ್ಕೊಂಡು ಕುಂದಿರ್ಬೇಕು.
ನೀವ್ ಯಾಕಾಯ್ತ್ರಿ ಡಂಗ್ರ ಹೊಡೆದು ತೋಳತ್ನ ಎಲ್ಲರೂ ಕೊಡ್ತಾರೆ.
ಇಲ್ಲಿ ನಮ್ಮ ಮನೆ ಭವಿ ನನ್ನ ನನ್ನ ಮಗಳ ಭವಿಷ್ಯ ಸಾಲಿದ ಹಾಳಾಗತೈತಿ, ನಾ ಹೆಂಗ್ ಮಾಡ್ಬೇಕು?
ಸರ್. ಸರ್ ಆಯ್ತು ಸರ್, ಈಗ ಒಂದ್
ಅಲ್ಲ ಸರ್, ಹಂಗಿರ್ ನಾ ಹೇಳಕ್ ಹಿಂಗ್ ಬರ್ರಿ. ಹಾ.
ಇದಕ್ಕೆ ಇದಕ್ಕೆ ನಿಂತ ನಾವು ಸತ್ಯಾಗ್ರಹ ನಿಲ್ಸಂಗಿಲ್ಲ. ಆ ಮುಂದೆ ಜಾರಿ ಹೊಸ್ತೀವಿ, ಸರಿಗೆ ಮರ್ಯಾದೆ ಕೊಟ್ಟು ಸೈನ್ ಮಾಡಾಕತ್ತೀವಿ ಅಷ್ಟೇ. ಇದರಿಂದ ನಮ್ಗೆ ಏನೂ ಇದಿಲ್ಲ. ಸರಿ ಮಾಡ್ರಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.